ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಸೊಪ್ಪಿನ ಸಾಂಬಾರು ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ವೀಕ್ಲಿ ಒನ್ ಟೈಮ್ ಆದರೂ ಮನೇಲಿ ಮಾಡಿ ಚಿಕ್ಕ ಮಕ್ಕಳಿಗೆ ಸೊಪ್ಪಿನ ಸಾಂಬಾರು ಊಟ ಮಾಡಿಸ್ರಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದಕ್ಕೆ ನಾನು ಮೂರು ಟೊಮೊಟೊ, ಎರಡು ಈರುಳ್ಳಿ ತೊಗೊತಾ ಇದ್ದೀನಿ. ಒಂದು ಕಪ್ಪಲ್ಲಿ ತೊಗರಿಬೇಳೆ ಮತ್ತು ಸ್ವಲ್ಪ ಹೆಸರುಬೇಳೆ ತೊಗೊತಾ ಇದ್ದೀನಿ. ಎರಡು ಸೀಡು ಪಾಲಕ್ ಸೊಪ್ಪು ತೊಳೆದು ಹೆಚ್ಕೊಂಡಿದ್ದೀನಿ. ಹೆಸರು ಕಾಳು ಮೊಳಕೆ ಕಟ್ಟಿದ್ದು ಒಂದು ಕಪ್ಪಷ್ಟು ತೊಗೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ಪು ಕಾಯಿ ತುರಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಅರಶಿನದ ಪುಡಿ, ಹುಣಸೆ ರಸ ಮತ್ತು ನಾನು ಮೆಣಸಿನ್ಕಾಯಿ ಜೀರಿಗೆನ ಮಿಕ್ಸರ್ಗೆ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ಮಿಕ್ಸರ್ಗೆ ಹಾಕೋಕೆ ಇಷ್ಟ ಇಲ್ಲ ಅಂದರೆ ಹೆಚ್ಕೋಬೋದು. ನಾನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ತರಿ ತರಿಯಾಗಿ. ಆಮೇಲೆ ಒಂದು ಕುಕ್ಕರ್ಗೆ ನಾನು ಒಂದು ಚಂಬಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ರಿ. ಸಾಂಬಾರು ಒಗ್ಗರಣೆ ಹಾಕಬೇಕಾದ್ರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಬೋದು. ಅದಕ್ಕೆ ಹೆಚ್ಕೊಂಡಿರುವಂತಹ ತರಕಾರಿ ಹಾಕಿದೆ, ತೊಗರಿಬೇಳೆ ಎಲ್ಲ ಹಾಕ್ತಿದ್ದೀನಿ. ಆಮೇಲೆ ಕ ಮೊಳಕೆ ಕಟ್ಟಿದ ಹೆಸ್ರು ಕಾಳು, ಉಪ್ಪು, ಸಾಂಬಾರು ಪುಡಿ, ಎಮ್ ಟಿ ಆರ್ ಪುಡಿ, ಗರಂ ಮಸಾಲ, ತರಿ ತರಿಯಾಗಿ ರುಬ್ಕೊಂಡಿರುವಂಥ ಮೆಣಸಿನ್ಕಾಯಿ, ಕಾಯಿ ತುರಿ, ಹುಣಸೆ ರಸ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಒಳ್ಳೆಣ್ಣೆ ಹಾಕಿ ನೋಡಿ. ಹೆಸ್ರು ಕಾಳು ಇಲ್ಲ ಅಂತಂದರೆ ಅದನ್ನ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ನಮ್ಮ ಮನೇಲಿ ಹೆಸ್ರು ಕಾಳು ಪಲ್ಯ ಮಾಡೋಕ್ಕಂತ ನಾ ನೆನೆಸಿಟ್ಟಿತ್ತಮ್ಮ, ಅದನ್ನೇ ನಾನೊಂದು ಕಪ್ಪಷ್ಟು ಹಾಕಿದ್ದೀನಿ. ಅದನ್ನು ಫುಲ್ ಬಸ್ಕೊಂಬಿಡಿ. ಬಸ್ಕೊಂಡಿದ್ದು ನೀರನ್ನು ಒಗ್ಗರಣೆಗೆ ಹಾಕಿ. ಒಗ್ಗರಣೆಗೆ ಏನೂ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟೇ ಸಾಕು. ನಿಮಗೆ ಟೊಮೊಟೊ ಮತ್ತು ಈರುಳ್ಳಿ ಹಾಕಬೇಕು ಅಂತಂದರೆ ಹಾಕ್ಕೋಬೋದು ಒಗ್ಗರಣೆಗೆ, ನಾನು ಹಾಕ್ಕೊಂಡಿಲ್ಲ. ಎಷ್ಟು ಹಾಕ್ಕೊಂಡು ಅದು ಬೆಂದಿರುವಂತಹ ಎಲ್ಲ ತರಕಾರಿನ ಮ್ಯಾಶ್ ಮಾಡಿ ಒಗ್ಗರಣೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ. ಏನಾದರೂ ಕಮ್ಮಿ ಆಗಿದ್ದರೆ ಹುಳಿ, ಉಪ್ಪು, ಸ್ವಲ್ಪ ಖಾರ ಏನಾದರೂ ಕಮ್ಮಿ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು. ಮುದ್ದೆಗೂ ಚೆನ್ನಾಗೇ ಮ್ಯಾಚ್ ಆಗುತ್ತೆ ಸಾಂಬಾರು. Thank you. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.